ಸಾರಿಗೆ ನೌಕರರು ಸಾರಿಗೆ ಬಸ್ಸನ್ನು ನಿಲ್ಲಿಸಿ, K S R T C, B M T C ಎಲ್ಲ ಬಸ್ಗಳನ್ನ ನಿಲ್ಲಿಸಿ ಬಂದ್ ಮಾಡ್ತೀವಿ ಎಂದು ಘೋಷಣೆ ಮಾಡಿದರು. ಕೋರ್ಟ್ ಆರ್ಡರ್ ಬಂದ್ ಮಾಡಬೇಡಿ ಅಂತ. ಆದರೆ ಇಲ್ಲ, ನಾವು ಅದನ್ನು ಓದಬೇಕು, ನಮ್ಮ ವಕೀಲರು ಓದಬೇಕು, ಸೊ ಹಾಗಾಗಿ ಆಮೇಲೆ ನಾವು ನಿರ್ಧಾರ ಮಾಡ್ತೀವಿ ಅಂತ ಹೇಳಿದ್ದಾರೆ. ಸಾರಿಗೆ ನೌಕರರು ಮೂವತ್ತೆಂಟು ತಿಂಗಳ ಪರಿಷ್ಕೃತ ಬಾಕಿ ವೇತನವನ್ನು ಕೊಡಬೇಕು, ಜೊತೆಗೆ ಎರಡು ಸಾವಿರದ ಇಪ್ಪತ್ನಾಲ್ಕರಿಂದ ಮತ್ತೊಂದು ವೇತನ, ಏನು ಹೊಸ ವೇತನ ಇದನ್ನು ಜಾರಿ ಮಾಡಬೇಕು ಅನ್ನೋದು ಡಿಮ್ಯಾಂಡು. ಕಳೆದ ಬಾರಿ ಏನು ಹೇಳಿದರು, ಪ್ರತಿಭಟನೆ ಮಾಡಿದಾಗ ಎರಡು ಸಾವಿರದ ಐನೂರು ಜನರನ್ನ ತೆಗೆದು ಹಾಕಿದ್ರು, ಅಮಾನತ್ ಮಾಡಿದ್ರು, ಅವ್ರನ್ನ ತಗೊಳ್ಳಿ ವಾಪಸ್ಸು ಅಂತ. ಸೊ ಇದೆಲ್ಲವೂ ಮತ್ತೆ ಕಾ ಏಜೆನ್ಸಿಗಳಿಂದ ಮೂಲಕ ಡ್ರೈವರ್ನ ನೇಮಕ ಮಾಡಿಕೊಂಡು K S R T C, B M T C ಓಡಿಸ್ತಿದ್ದಾರೆ. ಇದನ್ನೆಲ್ಲ ನಿಲ್ಲಿಸಿ ಅನ್ನೋದು ಒತ್ತಾಯ. ನಾಳೆ ಆಗಸ್ಟ್ ಐದನೇ ತಾರೀಕು ಬೆಳಗ್ಗೆ ಆರು ಗಂಟೆಯಿಂದ ಬಸ್ ಬಂದ್ ಗ್ಯಾರಂಟಿ. ಹೈಕೋರ್ಟ್ ಆದೇಶದ ನಡುವೆಯೂ ಈ ಅನಿರ್ದಿಷ್ಟಾವಧಿ ಮುಷ್ಕರ ಶುರುವಾಗ್ತಾ ಇದೆ. ಈಗಾಗಲೇ ಬಸ್ಗಳು ನಿಲ್ಲಿಸಿದ್ದಾರೆ ಡಿಪೋಗಳಲ್ಲಿ, ಹೊರಗಡೆಗೆ ಹೋಗ್ತಾ ಇಲ್ಲ. ಏನು ಸಾರಿಗೆ ನಿಗಮಗಳ ಜಂಟಿ ಕ್ರಿಯಾ ಸಮಿತಿಯಿಂದ ಇದು ಘೋಷಣೆ. ಸಾರಿಗೆ ನೌಕರರ ಮುಖಂಡ ಅನಂತ್ ಸುಬ್ರಾವ್ Karnataka TV ಜೊತೆ ಮಾತನಾಡಿದ್ರು. ಯಾಕೆಂದ್ರೆ ನಮ್ಮ ಬಕೆಟ್ ಹಿಡಿಯೋ ಕೆಲಸ ಮಾಡಬೇಡಿ, ಮುಷ್ಕರ ಯಶಸ್ವಿಯಾಗಲಿ, ಯಾರೂ ಗಲಾಟೆ ಮಾಡಬೇಡಿ, ಶಾಂತಿಯುತವಾಗಿ ಮನೇಲಿರಿ, ಬಸ್ ಓಡಿಸ್ಬೇಡಿ,
ನಮ್ಮ ಕರ್ನಾಟಕ ರಾಜ್ಯದಲ್ಲಿ ಕಳೆದ ವರ್ಷದ ನೀಟ್ ಮತ್ತು ಐಐಟಿ ಜೆಇಇ ಪರೀಕ್ಷೆಯಲ್ಲಿ ಸಾವಿರಾರು ಉಚಿತ ಮೆಡಿಕಲ್ ಹಾಗೂ ಐಐಟಿ ಸೀಟ್ಗಳನ್ನು ನೀಡಿರುವ ನಮ್ಮ ಹೆಮ್ಮೆಯ ಎಕ್ಸೆಲ್ ಅಕಾಡೆಮಿಕ್ಸ್ ವಿದ್ಯಾಸಂಸ್ಥೆಯಾಗಿದೆ. ಒಂದು ವರ್ಷದ ಲಾಂಗ್ ಟರ್ಮ್ ನೀಟ್, ಸಿಇಟಿ ಮತ್ತು ಐಐಟಿ ಜೆಇಇ ದಾಖಲಾತಿ ಪ್ರಾರಂಭವಾಗಿದೆ. ಮೆಡಿಕಲ್ ಅಂದರೆ ಎಕ್ಸೆಲ್, ಎಕ್ಸೆಲ್ ಅಂದ್ರೆ ಮೆಡಿಕಲ್.
ಆ ಮೂಲಕ ನಾವು ಪ್ರತಿಭಟನೆ ಮಾಡ್ತೀವಿ ಅನ್ನೋದು ಅನಂತ್ ಸುಬ್ರಾವ್ ಅವರ ಹೇಳಿಕೆ. ಇನ್ನು ಸಾರಿಗೆ ನೌಕರರಿಗೆ ಹೈಕೋರ್ಟ್ ಮುಷ್ಕರ ಮುಂದೂಡಿ ಅಂತ ಹೇಳಿದೆ ವಿಭಾಗೀಯ ಪೀಠ. ಆದರೆ ಮುಷ್ಕರ ವಿರೋಧಿಸಿ ವಕೀಲ ಅಮೃತೇಶ್ ಅನ್ನೋರು ಅರ್ಜಿಯನ್ನು ಸಲ್ಲಿಸಿದ್ರು. ಸಾರಿಗೆ ನಿಗಮಗಳ ವಕೀಲೆ ರೇಣುಕಾ ಕೂಡ ಅರ್ಜಿ ಸಲ್ಲಿಸಿದ್ರು. ಎರಡು ದಿನಗಳ ಕಾಲ ಮುಷ್ಕರ ಮುಂದೂಡಲು ಮನವಿಯನ್ನು ಮಾಡಿದ್ರು. ಯಾಕೆಂದ್ರೆ ರಾಹುಲ್ ಗಾಂಧಿ ಬರೋದಿತ್ತು. ಸೊ ಶಿಬು ಏನು ಜೆಎಂಎ ಮುಖಂಡ ಶಿಬು ಸೊರೇನ್ ತೀರ್ಕೊಂಡ್ರು, ಹಾಗಾಗಿ ರಾಹುಲ್ ಗಾಂಧಿ ಪ್ರತಿಭಟನೆಯನ್ನು ಮುಂದೂಡಿದ್ರು. ಸೊ ರಾಹುಲ್ ಗಾಂಧಿ ಪ್ರತಿಭಟನೆಗೆ ಯಾವುದೇ ಕಾರಣಕ್ಕೂ ತೊಂದರೆ ಆಗಬಾರ್ದು ಅಂತ Siddaramaiah ಸರ್ಕಾರ ಒಂದಷ್ಟು ಸರ್ಕಸ್ಗಳನ್ನ ಮಾಡ್ತಾ ಇತ್ತು, ಬಂದು ಮುಷ್ಕರ ಆಗದಂಗೆ ನೋಡ್ಕೋಬೇಕು ಅಂತ. ಬಟ್ ಅದು ಮುಂದೂಡಿಕೆ ಆಗಿದೆ. ಆದರೆ ನಮ್ಮ ಘೋಷಣೆ ಯಾವುದೇ ಕಾರಣಕ್ಕೂ ನಾವು ಹಿಂದೆ ಸರಿಯೋದಿಲ್ಲ, ನಾವು ಬಸ್ಗಳನ್ನ ಓಡಿಸಲ್ಲ, ಬಸ್ಗಳ ರೋಡ್ಗಿಳಿಯಲ್ಲ ಅನ್ನೋದು ಏನು ಸಾರಿಗೆ ನೌಕರರ ಒಕ್ಕೂಟದ ನಿರ್ಧಾರ. ಮತ್ತೊಂದು ಕಡೆ ಸಿ ಎಂ ನೇತೃತ್ವದ ಸಭೆಯಲ್ಲಿ ಒಂದಷ್ಟು ಚರ್ಚೆಗೆ ಬಂತು. ಅಂದರೆ ಮೂವತ್ತೆಂಟು ತಿಂಗಳು ಕೊಡ್ಲಿಕ್ಕೆ ಸಾಧ್ಯ ಇಲ್ಲ, ಬರೀ ಹದಿನಾಲ್ಕು ತಿಂಗಳು ಕೊಡ್ತೀವಿ ಅಂತ. Siddaramaiah ಕಳೆದ ಬಾರಿ ಬಿಜೆಪಿ ಸರ್ಕಾರ ಇದ್ದಾಗ ಯಡಿಯೂರಪ್ಪನವ್ರ ವಿರುದ್ಧ ಏನು ಫುಲ್ ಭಾಷಣ ಮಾಡಿದ್ದೇ ಮಾಡಿದ್ದಾರೆ. ನಿಮಗೆ ಸಾರಿಗೆ ನೌಕರನ ಹತ್ತಿಕ್ಕೋ ಕೆಲಸ ಮಾಡ್ತಾ ಇದ್ದೀರಿ ಎಸ್ಮಾ ಅಂತೆಲ್ಲ ಹೇಳಿ, ಹಾ ನಿಮ್ಮ ಕೈಲಿ ಆಗಲ್ವಾ, ಬಿಜೆಪಿ ಸರ್ಕಾರ ಸರಿ ಇಲ್ಲ ಅಂತ ಸಾರಿಗೆ ನೌಕರರ ಪರವಾಗಿ ಅದ್ಭುತವಾಗಿ ಭಾಷಣ ಮಾಡಿದ್ರು. ಅದೇ Siddaramaiah ಇವತ್ತು ಮುಖ್ಯಮಂತ್ರಿ. ಆದರೆ ಸಾರಿಗೆ ನೌಕರನ ಅವತ್ತು ಹೆಂಗೆ ಯಡಿಯೂರಪ್ಪ ಹತ್ತಿಕ್ಕೋಕೆ ಕೆಲಸ ಕೈ ಹಾಕಿದ್ರು, ಅದೇ ಟೈಪ್ ಇವತ್ತು Siddaramaiah ಮಾಡ್ತಿದ್ದಾರೆ. ಅಧಿಕಾರ ಇಲ್ಲ ಅಂದಾಗ ಆಡಳಿತ ಪಕ್ಷವನ್ನ ಟೀಕೆ ಮಾಡಿ ಭಾಷಣ ಮಾಡಿದಂಥ ಸಿದ್ದರಾಮಯ್ಯನವರು ತಾನೇ ಮುಖ್ಯಮಂತ್ರಿ ಆಗಿದ್ರು ಸಹ ಆ ಸಾರಿಗೆ ನೌಕರರ ಹಿತವನ್ನ ಕಾಯೋಕೆ ಸಾಧ್ಯ ಆಗ್ತಾ ಇಲ್ಲ. ಇನ್ನು ಹೈಕೋರ್ಟ್ ವಿಷಯಕ್ಕೆ ಸಂಬಂಧಪಟ್ಟಂತೆ ಅನಂತ ಸುಬ್ಬರಾವ್ ಅವರು ಅಸಮಾಧಾನ ವ್ಯಕ್ತಪಡಿಸಿದ್ದಾರೆ. ಸರ್ಕಾರಕ್ಕೆ ನಿರ್ದೇಶನ ಕೊಡಬೇಕಾಗಿತ್ತು, ಒಂದು ದಿನ ಮುಷ್ಕರ ಮುಂದೂಡುವ ಆದೇಶಕ್ಕೆ ಬೇಸರವನ್ನು ಕೂಡ ಅನಂತ ಸುಬ್ಬರಾವ್ ವ್ಯಕ್ತಪಡಿಸಿರ್ತಕ್ಕಂಥದ್ದು. ಸಿದ್ದರಾಮಯ್ಯನವರು ಕಳೆದ ಬಾರಿ ಏನು ಬಿಜೆಪಿ ಸರ್ಕಾರ ಇದ್ದಾಗ ಸಾರಿಗೆ ನೌಕರರನ್ನ ಉದ್ದೇಶಿಸಿ ಭಾಷಣ ಮಾಡಿದ್ರು. ಆ ಭಾಷಣ ಕೇಳಿದ್ರೆ ಮತ್ತಿವತ್ತಿನ ಸಿದ್ದರಾಮಯ್ಯನವ್ರ ನಡೆಯನ್ನ ಎಸ್ಮಾ ಜಾರಿ ಮಾಡ್ತೀವಿ, ಯಾರಿಗೂ ರಜಾ ಕೊಡಬೇಡಿ ಅಂತ ಹೇಳೋದು ನೋಡಿದ್ರೆ ಅದು ಸಿದ್ದರಾಮಯ್ಯನವರೇನ ಮಾತಾಡಿದ್ದು? ಅಧಿಕಾರ ಇಲ್ಲ ಅಂದಾಗ ಒಂದು ಮಾತು, ಅಧಿಕಾರದಲ್ಲಿದ್ದಾಗ ಒಂದು ಮಾತು ಅಂತ ಹೇಳ್ತಾರೆ. ಸಹಜವಾಗಿ ರಾಜಕಾರಣಿಗಳಿಗೆ ಒಂದು ನಾಲ್ಗೆ ಇರಲ್ಲ ಅಂತ ಹೇಳ್ತಾರೆ. ಯಾಕೆಂದ್ರೆ ಊಸುರುವಳ್ಳಿ ಬಣ್ಣ ಬದಲಾಯಿಸುತ್ತೆ, ರಾಜಕಾರಣಿಗಳು ಆ ದಿಸೆಯಲ್ಲಿ ಬದಲಾಯಿಸ್ತಾರೆ. ಬಟ್ ಸಿದ್ದರಾಮಯ್ಯನವರು ಹಂಗಲ್ಲ ಅಂತ ಅನ್ಕೊಂಡಿದ್ರು. ಆದ್ರೆ ಸಿದ್ದರಾಮಯ್ಯನವರು ಕೂಡ ಮಾತನ್ನು ಬದಲಾಯಿಸೋದು, ನಿರ್ಧಾರ ಬದಲಾಯಿಸೋದು, ವಿರೋಧ ಪಕ್ಷದಲ್ಲಿ ಕೂತ್ಕೊಂಡಾಗ ವೀರಾದಿ ವೀರ ತರ ಭಾಷಣ ಮಾಡೋದು, ಸಾರಿಗೆ ನೌಕರರು ಯಡಿಯೂರಪ್ಪ ಅನ್ಯಾಯ ಮಾಡ್ತಾವ್ರೆ ಅಂತ. ಇವರೇ ಮುಖ್ಯಮಂತ್ರಿ ಆಗವ್ರೆ, ಇವ್ರು ಕೂತ್ಕೊಂಡು ಅನ್ಯಾಯ ಮಾಡ್ತಾವ್ರೆ. ಸಿದ್ದರಾಮಯ್ಯನವರು ಕೂಡ ಕೂತ್ಕೊಂಡು ಆ ಸಾರಿಗೆ ನೌಕರರಿಗೆ ಅನ್ಯಾಯ ಮಾಡುವಂತ ಕೆಲಸವನ್ನು ಮಾಡ್ತಾವ್ರೆ. ಒಂದಂತೂ ಸ್ಪಷ್ಟ, ಇಲ್ಲಿ ಸಾರಿಗೆ ನೌಕರರು ಎರಡ್ ಸಾವಿರದ ಇಪ್ಪತ್ತಕ್ಕೆ ಅವ್ರದ್ದು ಪರಿಷ್ಕರಣೆ ಆಗ್ಬೇಕಾಗಿತ್ತು, ಬಿಜೆಪಿ ಸರ್ಕಾರ ಮಾಡಿರಲ್ಲ. ಅದರ ವಿರುದ್ಧ ರೋಚ್ಕೆ ಪ್ರತಿಭಟನೆಯನ್ನು ಮಾಡಿ ಚುನಾವಣೆಯಲ್ಲಿ ಪಟ ಕಲಿಸಿದ್ರು ಬಿಜೆಪಿಗೆ. ಎರಡ್ ಸಾವಿರದ ಇಪ್ಪತ್ತ್ ಮೂರಲ್ಲಿ ಜಾರಿ ಮಾಡಿದಾಗ ಮೂವತ್ತೆಂಟು ತಿಂಗಳ ಅರಿಯರ್ಸ್ ಕೊಡಬೇಕಾಗಿತ್ತಲ್ಲ. ಎರಡ್ ಸಾವಿರದ ಇಪ್ಪತ್ನಾಲ್ಕು ನಾಲ್ಕು ವರ್ಷಕ್ಕೊಂದ್ಸಲ ಪರಿಷ್ಕರಣೆ ಆಗುತ್ತೆ, ಅದು ಮಾಡಬೇಕಾಗಿತ್ತು. ಎರಡ್ ಸಾವಿರದ ಇಪ್ಪತ್ನಾಲ್ಕಕ್ಕೆ ಮಾಡಲಿಲ್ಲ. ಈಗ ಕಾಂಗ್ರೆಸ್ ಸರ್ಕಾರವೇ ಅಧಿಕಾರದಲ್ಲಿದ್ರು ಕೂಡ ಡಬಲ್ ಸ್ಟ್ಯಾಂಡರ್ಡ್ ಯಾಕೆ ಅನ್ನೋ ಪ್ರಶ್ನೆ. ಸಿದ್ದರಾಮಯ್ಯನವರು ಯಾಕೆ ನಿಮ್ಮ ದ್ವಂದ್ವ ನಿಲುವು ಅನ್ನೋದು ನೌಕರರ ಪ್ರಶ್ನೆ. ಬಿಜೆಪಿ ಸರ್ಕಾರ ನೌಕರರ ವಿರೋಧಿ ಸರ್ಕಾರ, ಬಿಜೆಪಿ ಸರ್ಕಾರ ಸಾರಿಗೆ ನೌಕರರನ್ನ ಗುಳೆ ಕೊತ್ತು, ಬಿಜೆಪಿ ಸರ್ಕಾರ ಸಾರಿಗೆ ನೌಕರರಿಗೆ ತೊಂದರೆ ಕೊಡ್ತು ಅಂತಾನೆ ಆ ಸರ್ಕಾರಕ್ಕೆ ಪಾಠ ಕಲಿಸಿದ್ರು. ಬಿಜೆಪಿ ಸರ್ಕಾರ ಸರಿಯಿಲ್ಲ, ನಾವು ಬಂದ್ರೆ ಹಂಗ್ ಮಾಡ್ತೀವಿ ಹಿಂಗ್ ಮಾಡ್ತೀವಿ ಅಂತ ಅಧಿಕಾರಕ್ಕೆ ಬಂದಂತ ಸಿದ್ದರಾಮಯ್ಯನವರು ಸಾರಿಗೆ ನೌಕರರಿಗೆ ಅದೇ ವಂಚಿಸುವಂತ ಕೆಲಸ ಮಾಡಿದ್ರು ಅನ್ನೋದು ನೌಕರರ ಬೇಸರ. ವಿರೋಧ ಪಕ್ಷದಲ್ಲಿದ್ದಾಗ ಭರ್ಜರಿ ಭಾಷಣ ಮಾಡಿ ಚಪ್ಪಾಳೆ ಗಿಡ್ಸ್ಕೊಂಡಂತ ಸಿದ್ದರಾಮಯ್ಯನವರು ತಾನೇ ಮುಖ್ಯಮಂತ್ರಿ ಆದಾಗ ನೀವ್ಯಾಕೆ ಅನ್ಯಾಯ ಮಾಡ್ತಿದ್ದೀರಿ, ನಿಮ್ಮ ಮಾತು ನೀವೇ ಕೇಳಿಸ್ಕೊಳ್ಳಿ ಅಂತ ಅದೊಂದು ಕ್ಲಿಪ್ ಅನ್ನ ವೈರಲ್ ಮಾಡ್ತಾರೆ ಸಾರಿಗೆ ನೌಕರರು. ಸಿದ್ದರಾಮಯ್ಯನವರೇ, ಅವತ್ತು ನೀವು ಏನ್ ಹೇಳಿದ್ರಿ, ಕೇಳಿಸ್ಕೊಳ್ಳಿ ನಿಮ್ಮ ಮಾತನ್ನ ಒಂದ್ಸರಿ ಅಂತ. ನಿಜವಾಗ್ಲೂ ಸಿದ್ದರಾಮಯ್ಯನವ್ರು ಏನಾರ ಸಾರಿಗೆ ನೌಕರರ ಈ ವಿಡಿಯೋ ನೋಡ್ಬಿಟ್ರೆ ಅವರೇ ಅವ್ರ ಬಗ್ಗೆ ಒಂದ್ ಸ್ವಲ್ಪ ಇದ್ ಮಾಡ್ಕೋತಾರೆ, ನಾನು ಹಿಂಗೆ ಮಾತಾಡಿದ್ನ ಗುರು ಅವತ್ತು ಮಾಡ್ಬೇಕಾಗಿತ್ತಲ್ಲ ಅಂತ. ಸಿದ್ದರಾಮಯ್ಯನವ್ರು ಅಕ್ಕಪಕ್ಕ ನಿಂತ್ಕೊಂಡು ಸಿದ್ದರಾಮಯ್ಯನವ್ರಿಗೆ ಜೈ, ಸಿದ್ದರಾಮಯ್ಯನವ್ರಿಗೆ ಜೈ ಅನ್ನೋರು ಕೂಡ ಇದು ತೋರಿಸಿ ನೋಡಿ ಸರ್, ಹಿಂಗೆ ಅಂದು ಹೇಳಿದಿರಿ ಸರ್, ನಡ್ಕೊಳ್ಳಿ ಸರ್ ಹಿಂಗೆ ಅಂತ.
ವರ್ಷಕ್ಕೆ ಐವತ್ತೈದು ಸಾವಿರ ಕೋಟಿ ಗ್ಯಾರಂಟಿ ಕೊಡಕ್ಕೆ ಸರ್ಕಾರ ಖಜಾನೆಯಲ್ಲಿ ಹಣ ಇದೆ, ಆರ್ಥಿಕ ಶಿಸ್ತಿದೆ, ಕಾಂಗ್ರೆಸ್ ಸರ್ಕಾರ ಆರ್ಥಿಕವಾಗಿ ತಾಕತ್ತಾಗಿದೆ ಅಂತ ಹೇಳುವಂತ ಸಿದ್ದರಾಮಯ್ಯನವರು ತಾವೇ ಹೇಳಿದಂತ ಮಾತನ್ನ ಪ್ರಕಾರ ನಡ್ಕೊಳಕ್ಕಾಗಲ್ಲ ಅಂದ್ರೆ ಏನರ್ಥ? ಎಸ್ಮಾ ಜಾರಿ ಮಾಡಕ್ ಮಾಡೋ ಮೂಲಕ ಅತ್ತಿಕ್ತಾವ್ರೆ ಯಡಿಯೂರಪ್ಪನವರು ಒಂದಿದ್ರು. ನೀವೇನ್ ಮಾಡ್ತಾ ಇದೀರಿ? ನೀವೇ ತಾನೇ ಮುಖ್ಯಮಂತ್ರಿ, ಸಿದ್ದರಾಮಯ್ಯ ತಾನೇ ಮುಖ್ಯಮಂತ್ರಿ. ಅವತ್ ಮಾತಾಡಿದ್ ನೀವೇನಾ ಸಿದ್ದರಾಮಯ್ಯನವರೇ? ನೋಡಿ ಒಂದ್ಸರಿ ವಿಡಿಯೋನ ಅಂತ ಸಾರಿಗೆ ನೌಕರರು ಇದ್ ಮಾಡ್ತಾವ್ರೆ. ಅಧಿಕಾರ ಇಲ್ಲ ಅಂದಾಗ, ವಿರೋಧ ಪಕ್ಷದಲ್ಲಿದ್ದಾಗ ಟೀಕೆ ಟಿಪ್ಪಣಿ ಮಾಡಿ ಭರ್ಜರಿ ಭಾಷಣ ಮಾಡಿ ಚಪ್ಪಾಳೆ ಗಿಡ್ಸ್ಕೊಂಡು ಓಟ್ ಹಾಕ್ಸ್ಕೊಳ್ಳೋದು, ಅಧಿಕಾರಕ್ಕೆ ಬಂದ್ಮೇಲೆ ಮರ್ತ್ಬಿಡೋದು. ಸೊ ಹಾಗಾಗಿ ಬಂದನ್ನ ನಿಲ್ಲಿಸಲೇಬೇಕು ಅಂತ ಶತಾಯಕತ ಟ್ರೈ ಮಾಡಿ. ರಾಹುಲ್ ಗಾಂಧಿ ಏನಾರ ಬಂದಿದ್ರೆ ನಾಳೆ ಕಾರ್ಯಕ್ರಮ ಇದ್ದರೆ ದೊಡ್ಡ ಮುಖಭಂಗ ಇರೋದು, ದೊಡ್ಡ ಮುಖಭಂಗ ಇರೋದು. ಸೊ ಏನಿಯೋ ಸಾರಿಗೆ ನೌಕರರ ಮುಷ್ಕರ ಇದೆ, ಸಹಜವಾಗಿ ಬೆಂಬಲ ಕೊಡ್ಬೇಕು. ಲಕ್ಷದ ಇಪ್ಪತ್ತು ಸಾವಿರ ನೌಕರರು, ಅವರ ಫ್ಯಾಮಿಲಿ ನಂಬ್ಕೊಂಡು ಒಂದು ಹದಿನೈದು ಇಪ್ಪತ್ತು ಲಕ್ಷ ಜನ. ದೇಶದಲ್ಲೇ ಅತಿ ಶಿಸ್ತುಬದ್ಧ ಸಂಸ್ಥೆ ಅಂದ್ರೆ ಸಾರಿಗೆ ಸಂಸ್ಥೆ ಅಂದ್ರೆ K S R T C, Karnataka ಸಾರಿಗೆ ಸಂಸ್ಥೆ. ನೀವು ನಿನಗೂ ಫ್ರೀ, ನನಗೂ ಫ್ರೀ, ಎಲ್ರಿಗೂ ಫ್ರೀ, ಎಲ್ಲ ಹೆಣ್ಮಕ್ಳಿಗೂ ಫ್ರೀ ಅಂತ ಘೋಷಣೆ ಮಾಡೋ ಸರ್ಕಾರ, ಅದರ ಸಾರಥಿಗಳು ಯಾರು? ಸಿಬ್ಬಂದಿಗಳು. K S R T C, B M T C ಸಾರಥಿಗಳು ಯಾರು? ಅದನ್ನು ಮುನ್ನಡೆಸೋದು ಯಾರು? ಆ ಸಿಬ್ಬಂದಿಗಳ ಜೀವನ ನೋಡ್ಲಿಲ್ಲ. ಫಸ್ಟ್ ಅವ್ರಿಗೆಲ್ಲ ಹೊಟ್ಟೆ ತುಂಬಿಸಿ. ಹೆಂಗಿದೆ ಸ K S R T C ನೌಕರರ ಹಣೆ ಬರ ಅಂದ್ರೆ ತಾವಸ್ಕೊಂಡು ಉಳಿದವ್ರಿಗೆ ಬಡ್ಸೋದು ಅನ್ನೋ ಥರ ಆಗಿದೆ. ಏನ್ ಹತ್ತತ್ರ ಎರಡು ಎರಡೂವರೆ ಲಕ್ಷ ಮೂರು ಲಕ್ಷ ಹತ್ತತ್ರ ಬರಬೇಕು ಒಬ್ಬೊಬ್ಬ ನೌಕರರಿಗೆ. ಅರಿಯರ್ಸ್ ಹಂಗ್ ಲೆಕ್ಕ ಹಾಕೊಂಡು ಎರಡ್ ಸಾವಿರದ ಇಪ್ಪತ್ತರಿಂದ ಇಪ್ಪತ್ಮೂರು ಅವಧಿ ಮೂವತ್ತೆಂಟು ತಿಂಗಳದು. ಯಾರು ಬಿಡ್ತಾರೆ? ಯಾರು ಬಿಡ್ತಾರೆ ಅದನ್ನ? ಬಿಡಲ್ಲ. ಇವ್ರ ಇವ್ರ ಸಂಬಳನ ಹೆಂಗ್ ಬೇಕಂಗ್ ಹೈಕ್ ಮಾಡ್ಕೊಳ್ಳೋದು, ಶಾಸಕರನ್ನ ಸಂಬಳ ಹೈಕ್ ಮಾಡ್ಕೊಳ್ಳೋದು, ಸಂಸತ್ತಲ್ಲಿ ಎಂ ಪಿಗಳು ಅವ್ರು ಮಾಡ್ಕೊಳ್ಳೋದು. ದುಡಿಯೋ ಜೀವಗಳಿಗೆ ದುಡಿಯೋರ್ಗೆ ಶಕ್ತಿ ತುಂಬೋ ಕೆಲಸ ಮೊದಲು. ಅವ್ರಿಗೆ ಗ್ಯಾರಂಟಿ ಇಲ್ಲ, K S R T C ನೌಕರರಿಗೆ ಗ್ಯಾರಂಟಿ ಇಲ್ಲ. ಒಂದಷ್ಟು ಜನ ಮೊನ್ನೆ ವಿಡಿಯೋ ಮಾಡೋದ್ರಲ್ಲಿ ಕಳಿಸಿದಾರೆ ಶಿಸ್ತಾಗಿ, ನಮಗೆ I T file ಮಾಡೋ ಕಾರಣ ನಮಗೆ ಗೃಹಲಕ್ಷ್ಮಿ ಕೊಡ್ತಾ ಇಲ್ಲ, ಇವೆಲ್ಲ ಇದೆ ಶಿವ ಸರ್ ಅಂತ ಹೇಳ್ತಾ ಇದ್ರು. ಅದೇನೇ ಇರಲಿ, ಸಾರಿಗೆ ನೌಕರರು ಇದು ಯಾವುದಕ್ಕೂ ನಾವು ಜಗ್ಗಲ್ಲ ಬಗ್ಗಲ್ಲ ಅಂತ ಹೋಗ್ತಾ ಇದ್ದಾರೆ. ಎಸ್, ಬಸ್ ಬಂದ್ ಬಗ್ಗೆ ಸರ್ಕಾರ ಸಾರಿಗೆ ನೌಕರರ ಬಗ್ಗೆ ನಿರ್ಲಕ್ಷ್ಯ ತೋರ್ತಾ ಇರೋದ್ರ ಬಗ್ಗೆ ತಾವೇನು ಹೇಳ್ತೀರಿ? ಕಾಮೆಂಟ್ ಮಾಡಿ. ಧನ್ಯವಾದ.
ನಮ್ಮ ಕರ್ನಾಟಕ ರಾಜ್ಯದಲ್ಲಿ ಕಳೆದ ವರ್ಷದ ನೀಟ್ ಮತ್ತು ಐಐಟಿ ಜೆಇಇ ಪರೀಕ್ಷೆಯಲ್ಲಿ ಸಾವಿರಾರು ಉಚಿತ ಮೆಡಿಕಲ್ ಹಾಗೂ ಐಐಟಿ ಸೀಟ್ಗಳನ್ನು ನೀಡಿರುವ ನಮ್ಮ ಹೆಮ್ಮೆಯ ಎಕ್ಸೆಲ್ ಅಕಾಡೆಮಿಕ್ಸ್ ವಿದ್ಯಾಸಂಸ್ಥೆಯಾಗಿದೆ. ಒಂದು ವರ್ಷದ ಲಾಂಗ್ ಟರ್ಮ್ ನೀಟ್, ಸಿಇಟಿ ಮತ್ತು ಐಐಟಿ ಜೆಇಇ ದಾಖಲಾತಿ ಪ್ರಾರಂಭವಾಗಿದೆ. ಮೆಡಿಕಲ್ ಅಂದರೆ ಎಕ್ಸೆಲ್, ಎಕ್ಸೆಲ್ ಅಂದ್ರೆ ಮೆಡಿಕಲ್.
ನಾನು ಎಂಬತ್ತಾರು ಕೆಜಿ ಇದ್ದವಳು ಎಪ್ಪತ್ತೊಂದು ಕೆಜಿ ಬಂದಿದ್ದೀನಿ. ವಯಸ್ಸಾದ್ಮೇಲೆ ಸ್ಮಾರ್ಟ್ ಆಗಿ ಕಾಣ್ತೀರ ಅಂದ್ರೆ ಜಿನ್ನಿ.
ನೂರ ಇಪ್ಪತ್ತಾರು ಕೆಜಿ ವೇಟ್ ಇದ್ದು ನಾವು ಈಗ ನೂರ ಹದಿನಾಲ್ಕು ಕೆಜಿ ಲೆಕ್ಕ ಬಂದಿದ್ದೀವಿ. ಯಾವುದೇ ಸೈಡ್ ಎಫೆಕ್ಟು ಆಗಿಲ್ಲ ನಮಗೆ.
ಎಂಬತ್ನಾಲ್ಕರಿಂದ ಐವತ್ತು ಕೆಜಿ ಬಂದೆ, ಆಮೇಲೂ ಸಣ್ಣಗೆ ಫಿಟ್ ಆಗಿದ್ದೀನಿ. ಅದಕ್ಕೆ ನಾನು ಯೂಸ್ ಮಾಡ್ತಾ ಇರೋದು ಜೀನಿ ಸ್ಲಿಮ್.